ನಮಸ್ಕಾರ ಫ್ರೆಂಡ್ಸ್, ನಾನು ಲಕ್ಷ್ಮಿ, Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡ್ತಿರೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ. ವಿಡಿಯೋದಲ್ಲಿ ಏನಾದರೂ ಬದಲಾವಣೆ ಬೇಕಿದ್ದರೆ ಕಮೆಂಟ್ನಲ್ಲಿ ತಿಳಿಸ್ರಿ. ಓಕೆ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಕೋಡ್ಬಳೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಯಾವ ಅಂತಂದರೆ, ಒಂದು ಬಟ್ಲು ಚಿರೋಟಿ ರವೆ ತಗೋರಿ, ಒಂದು ಬಟ್ಲು ಅಕ್ಕಿ ಹಿಟ್ಟು ತಗೋರಿ, ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಕಾಲು ಬಟ್ಲು ಮೈದಾನ ತಗೋರಿ. ಇದನ್ನು ತೊಗೊಂಡ್ಮೇಲೆ ನಾವು ಪುಟಾಣಿಯನ್ನು ನಾಲ್ಕರಿಂದ ಐದು ಸ್ಪೂನ್ ತೊಗೋಬೇಕ್ರಿ. ಇದಾದ್ಮೇಲೆ ರೀ ಮಸಾಲೆ ಸಾಮಗ್ರಿಗಳು ಜೀರಿಗೆ, ಒಣ ಕೊಬ್ಬರಿ, ಕರಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವೈನು ಮತ್ತು ಖಾರ ಪುಡಿ, ಕರಿಯಲು ಎಣ್ಣೆ. ಇದಾದಮೇಲೆ ಒಂದು ಬಾಣಲೆಗೆ ನಾವು ಒಂದು ಬಟ್ಲು ಚಿರೋಟಿ ರವೆ ಹಾಕಿ, ಅದಕ್ಕೆ ಕಾಲು ಭಾಗ ಮೈದಾವನ್ನು ಹಾಕಿ, ಅದರ ಜೊತೆಗೆ ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ಹಾಕಿ ಎಲ್ಲವನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಹುರ್ಕೊರಿ. ಹಿಟ್ಟು ಮಾತ್ರ ಹೊತ್ತಿಸ್ಬೇಡ್ರಿ, ಲೋ ಫ್ಲೇಮ್ನಾಗ ಇಟ್ಟು ಆದಷ್ಟು ನಿಧಾನ ಆದರೂ ಪರವಾಗಿಲ್ಲ, ನಾವು ಅದನ್ನು ಸರಿಯಾಗಿ ಹುರ್ಕೋಬೇಕು. ಇದಾದಮೇಲೆ ನಾವು ಮಿಕ್ಸಿ ಜಾರಿಗೆ ಒಣ ಕೊಬ್ಬರಿ, ಜೀರಿಗೆ, ಪುಟಾಣಿ ಮತ್ತು ಕರಿಬೇವು, ಖಾರ ಪುಡಿ ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡಿದ ಮಸಾಲೆ ಪುಡಿಯನ್ನು ನಾವು ಹುರಿದಿಟ್ಟಂಥ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದರೊಂದಿಗೆ ನಾವು ಅಜ್ವೈನನ್ನು ಕೈಗೆ ತಿಕ್ಕಿ ಹಾಕ್ಬೇಕ್ರಿ. ಕೈ ತಿಕ್ಕಿ ಹಾಕಿದ್ರೆ ಫ್ಲೇವರು ಚಲೋ ಬರ್ತೈತಿ. ಆಮೇಲೆ ನಾವು ಎಳ್ಳನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿದ ಒಳ್ಳೆಯ ಎಣ್ಣೆಯನ್ನು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಎಣ್ಣೆ ಮತ್ತು ಹಿಟ್ಟು ಎರಡು ಬೆರೆತ್ಕೊಳ್ಳುವಂಗೆ ಕಲಸ್ಕೋಬೇಕ್ರಿ. ಎರಡು ಕಲಸ್ಕೊಂಡು ಒತ್ತಿದ್ರೆ ಉಂಡೆ ಗಾತ್ರ ಆಗ್ಬೇಕ್ರಿ. ಆ ರೀತಿ ಅದನ್ನು ಹಿಟ್ಟು ಮತ್ತು ಎಣ್ಣೆನ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಿಟ್ಟು ನೀರು ಹಾಕ್ಕೊಂತ ಹಾಕ್ಕೊಂತ ಅದನ್ನು ನಾದ್ಕೊತ ಹೋಗ್ಬೇಕ್ರಿ. ಭಾಳ ಅಳಕನೂ ಮಾಡೋಕೆ ಹೋಗ್ಬೇಡ್ರಿ, ಭಾಳ ಗಟ್ಟಿನೂ ಮಾಡೋಕೆ ಹೋಗ್ಬೇಡ್ರಿ. ಒಂದು ರೀತಿ ಹದ ಬರುವಂಗೆ ಮಿದುವಾಗುವಂಗೆ ಕಲಸ್ಕೊರಿ. ಸ್ವಲ್ಪ ಎಣ್ಣೆ ಹಾಕಿರ್ತೇವಲ್ಲ, ಚಲೋ ಮಿದು ಕೈಗೆ ಅಂಟಂಗಿಲ್ಲ, ಚಲೋ ಬರ್ತೈತ್ರಿ ಅದು ಹಿಟ್ಟು ನಾದಿದ್ದೆಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಅದನ್ನು ಉದ್ದಿ ಉದ್ದಿ ಉದ್ದಗೆ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ನಾವು ರೌಂಡ್ ಗಾತ್ರದೊಳಗೆ ಅವನ್ನ ಒತ್ತಿ ಒತ್ತಿ ಒತ್ತಟೆಗೆ ಇಟ್ಕೋಬೇಕ್ರಿ. ನೀವು ಸೈಜ್ನಾಗ ದೊಡ್ಡ ಬೇಕಂದ್ರೂ ಮಾಡ್ಕೋಬೋದು ರೀ, ಸಣ್ಣ ಬೇಕಂದ್ರೂ ಮಾಡ್ಕೋಬೋದು ರೀ. ಇದಾದ್ಮೇಲೆ ನಾವು ಎಣ್ಣೆ ಬಿಸಿ ಮಾಡಿ ಎಣ್ಣೆ ಕಾದ್ಮ್ಯಾಗ ನಾವು ಒಂದೊಂದನ್ನು ನಿಧಾನವಾಗಿ ಬಿಡ್ಬೇಕ್ರಿ. ಅವ್ನ ಹಾಕೋ ಹೊತ್ನ್ಯಾಗ ಜಾಸ್ತಿ ಫ್ಲೇಮ್ನಾಗ ಇಡ್ರಿ, ಆಮೇಲೆ ಅದು ಹಾಕಿದ ಮೇಲೆ ಸ್ವಲ್ಪ ಫ್ಲೇಮ್ ಕಡಿಮೆ ಇಡಿರಿ. ಯಾಕಂದ್ರೆ ನಿಧಾನಕ್ಕೆ ಕರೆದ್ರೆ ಒಳಗೆ ಹಸಿ ಹಸಿ ಉಳಿಯಂಗಿಲ್ಲ. ಹಿಂಗೆ ಎಲ್ಲನೂ ಕರ್ಕೊರಿ. ಫ್ರೆಂಡ್ಸ್, ನಾನು ನಿಮಗೆ ಹಿಂದಿನ ವಿಡಿಯೋದಾಗ ಹೊನ್ನುಗ್ಗಿ ದಿವಸ ಗೋಧಿ ಹುಗ್ಗಿಯನ್ನು ಯಾಕೆ ಮಾಡ್ತಾರೆ ಮತ್ತು ಖಾರ ಹುಣ್ಣಿಮೆಯನ್ನು ಯಾಕೆ ಮಾಡ್ತಾರೆ ಅಂತ ತಿಳಿಸ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಏನು ಕಾರಣ ಅಂತಂದರೆ ಇದಕ್ಕೊಂದು ಪೌರಾಣಿಕ ಕಥೆ ಇದೆ. ಫ್ರೆಂಡ್ಸ್, ಖಾರಾಸುರನೆಂಬ ಒಬ್ಬ ರಾಕ್ಷಸ ಭೂಮಂಡಲ ಮತ್ತು ದೇವಲೋಕದಲ್ಲಿ ದೇವತೆಗಳಿಗೆ ತುಂಬ ತೊಂದರೆ ಕೊಡ್ತಿರ್ತಾನೆ. ಹಾಗಾಗಿ ಎಲ್ಲ ಜನರು ದೇವತೆಗಳ ಮೊರೆ ಹೋದರೆ ದೇವತೆಗಳು ಆ ಶಿವನ ಮೊರೆ ಹೋಗ್ತಾರೆ. ಆ ಶಿವನಿಗೆ ಇದು ಇದಕ್ಕೆ ಪರಿಹಾರ ಹುಡುಕುತ್ತಿರುವಾಗ, ನಾನು ಇಂದು ನಿಮಗೆಲ್ಲರಿಗೂ ಊಟ ಬಡಿಸುತ್ತೇನೆ, ಅದರಲ್ಲಿ ಹುಗ್ಗಿಯನ್ನು ತಯಾರು ಮಾಡಿಸಿದ್ದೇನೆ. ಆ ಹುಗ್ಗಿಯಲ್ಲಿ ಒಂದು ಹೊನ್ನನ್ನು ಹಾಕಿರ್ತೇನೆ. ಹೊನ್ನು ಅಂತಂದರೆ ಒಂದು ಬಂಗಾರದ ಉಂಗುರವನ್ನು ಹಾಕಿದ್ದೇನೆ. ಆ ಉಂಗುರವು ಯಾರ ತಟ್ಟೆಯಲ್ಲಿ ಸಿಗುತ್ತದೆಯೋ ಅವರು ಆ ಕಾರಾಸುರನನ್ನು ಸಂಹಾರ ಮಾಡಬೇಕು ಅಂತ ಹೇಳ್ತಾನೆ. ಆಗ ಈ ನಿರ್ಧಾರವು ಎಲ್ಲ ದೇವತೆಗಳು ತಾರತಮ್ಯ ಮಾಡಿದಂತಾಗೋದಿಲ್ಲ, ಯಾರನ್ನಾದರೂ ನೇಮಕ ಮಾಡಲಿ ಅಂತಂದು ಒಪ್ಕೋತಾರೆ. ಈಗ ಎಲ್ಲ ದೇವತೆಗಳ ತಟ್ಟೆಗೂ ಹುಗ್ಗಿಯನ್ನು ಬಡಿಸುತ್ತಾ ಬರುವಾಗ ನಂದಿಗೂ ಹುಗ್ಗಿಯನ್ನು ಬಡಿಸುತ್ತಾರೆ. ಆ ನಂದಿಗೆ ಆ ಹೊನ್ನು ಸಿಗುತ್ತದೆ. ಹೀಗೆ ಹೊನ್ನು ಸಿಕ್ಕ ಕಾರಣ ನಂದಿಯನ್ನೇ ನೇಮಕ ಮಾಡುತ್ತಾರೆ. ಆ ಅಸುರನನ್ನು ಸಂಹಾರ ಮಾಡಿ ಬಾ, ವಿಜಯಶಾಲಿಯಾಗಿ ಬಾ ಎಂದು ಎಲ್ಲ ದೇವತೆಗಳು ಆಶೀರ್ವದಿಸಿ ಕಳಿಸುತ್ತಾರೆ. ನಂದಿಯು ಆ ಕಾರಾಸುರನೊಂದಿಗೆ ಯುದ್ಧ ಮಾಡಿ ಅವನ ಹೊಟ್ಟೆ ಬಗೆದು ಅವನ ಕರಳ ಬಳ್ಳಿಯನ್ನು ತನ್ನ ಕೊಂಬುಗಳಿಂದ ತಿವಿದು ಹಿರಿದು ಅವನ ಕೊಂಬುಗಳಿಗೆ ಸಿಕ್ಕಿಸಿಕೊಂಡು ವಿಜಯಶಾಲಿಯಾಗಿ ಬರುತ್ತಾನೆ. ಈ ವಿಜಯೋತ್ಸವವನ್ನು ಆಚರಣೆ ಮಾಡಲು ಆ ನಂದಿಯನ್ನು ಮೆರವಣಿಗೆ ಮಾಡಿ ಎಲ್ಲರೂ ಸಂಭ್ರಮ ಪಡುತ್ತಾರೆ. ಇದು ಇಂದಿಗೂ ಇದು ನಾನು ಕಂಡಂತೆ ನಮ್ಮ ಉತ್ತರ ಕನ್ನಡ ಜನತೆಯು ಈ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡುತ್ತಾರೆ. ಹಳ್ಳಿಯ ಕಡೆಗೆ ಕಾರ ಹುಣ್ಣಿಮೆ ಹಿಂದಿನ ದಿವಸ ಹೊನ್ನುಗ್ಗಿ, ಗೋಧಿ ಹುಗ್ಗಿಯನ್ನು ಮಾಡಿ ಎತ್ತುಗಳಿಗೆ ನೈವೇದ್ಯ ಮಾಡಿ ತಿನ್ನಿಸಿ ಅವುಗಳಿಗೆ ಬಂಗಾರವನ್ನು ಮುಟ್ಟಿಸಿ ಒಳಗೆ ಹೊನ್ನು ತೆಗೆದುಕೊಂಡು ಬಾ ಅಂತಂದು ಬೇಡಿಕೊಂಡು ಒಳಗೆ ಎತ್ತುಗಳನ್ನು ಕರೆದುಕೊಳ್ಳುತ್ತಾರೆ. ಮಾರನೆಯ ದಿವಸ ಕಾರ ಹುಣ್ಣಿಮೆ ಮಾಡಿ ಅವುಗಳಿಗೆ ಕೋಡುಬಳೆ ಮಾಡಿ ಕೊಂಬುಗಳಿಗೆ ಸಿಕ್ಕಿಸಿ ಅವುಗಳನ್ನು ಅಲಂಕಾರ ಮಾಡಿ ಮೆರವಣಿಗೆ ಮಾಡುತ್ತಾರೆ. ಹೀಗೆ ಈ ಹಬ್ಬದ ಆಚರಣೆಯನ್ನು ಮಾಡಿ ರೈತರು ಸಂಭ್ರಮ ಪಡುತ್ತಾರೆ ಮತ್ತು ರೈತರಿಗೆ ಬೆನ್ನೆಲುಬಾದ ಆ ಎತ್ತುಗಳಿಗೆ ಕೃತಜ್ಞತಾಪೂರ್ವಕವಾಗಿ ಈ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಈ ರೀತಿ ಈ ಹಬ್ಬದ ಹಿನ್ನೆಲೆ ಇದೆ. ಓಕೆ ಫ್ರೆಂಡ್ಸ್, ನಾನು ತಿಳಿಸ್ಕೊಟ್ಟೋ ರೀತಿ ಒಳಗೆ ನೀವು ಏನರ ಕೋಡ್ಬಳೆ ಮಾಡಿದ್ರೆ ಭಾಳ ರುಚಿ ಆಗ್ತಾವೆ ರೀ ಮತ್ತು ಭಾರಿ ಪಳ್ಳು ಆಗ್ತಾವೆ ರೀ, ಬಾಯಲ್ಲಿಟ್ಟರೆ ಕರಗೋ ರೀತಿ ಆಗ್ತಾವೆ ರೀ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್.